ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಬಾಬಾರವರ ಉಪದೇಶಗಳನ್ನು ಕೇಳಿದಾಗಲೆಲ್ಲ ನಮ್ಮ ಜೀವನದಲ್ಲಿ ನಾವು ಒಂದು ಪಾಠವನ್ನು ಕಲಿತೀವಿ. ಆ ಜೀವನದ ಒಂದು ಪರಮೋದ್ದೇಶ ನಮಗೆ ನೆನಪಾಗುತ್ತೆ ಸ್ನೇಹಿತರೆ. ಬಾಬಾರವರು ಯಾವಾಗಲೂ ಹೀಗೆ ವ್ಯಕ್ತಿಗತವಾಗಿ ಪ್ರಸಂಗಕ್ಕನುಸಾರವಾಗಿ ಸಂದರ್ಭ ಒದಗಿದಾಗಲೆಲ್ಲ ತಮ್ಮ ಅಮೃತವಾಣಿಯ ಸವಿಯನ್ನು ಉಣಿಸ್ತಾ ಇದ್ರು. ಆ ವಾಣಿಯನ್ನು ಹೃದಯದಲ್ಲಿ ಜೋಪಾನ ಮಾಡಿ ಅದರ ನಿರ್ದೇಶನದಂತೆ ನಡೆಯಲಾರಂಭಿಸಿದರೆ ಆ ಆಧ್ಯಾತ್ಮಿಕ ಸಾಧನೆಯ ದುರ್ಗಮ ಹಾದಿಯನ್ನು ಸುಲಭವಾಗಿ ಕ್ರಮಿಸಲು ಸಾಧ್ಯವಾಗದ ಕೆಲ ಸೋಮಾರಿಗಳು, ಮೈಗಳ್ಳರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಮುತ್ತಿನಂತಹ ಮಾತುಗಳನ್ನು ಉದುರಿಸುವುದು ಉಂಟು. ಆ ಮಾತುಗಳು ಯಾವ್ಯಾವೆಂದರೆ, ದೈವೇಚ್ಛೆ ಇಲ್ಲದೆ ಯಾವುದೂ ಆಗುವುದಿಲ್ಲವೆಂದ ಮೇಲೆ ನಮ್ಮ ಪ್ರಯತ್ನಕ್ಕೇನು ಬೆಲೆ? ಹುಟ್ಟಿಸಿದ ದೇವರು ಹುಲ್ಲು ಮೇಯಿಸಿಯಾನೆ, ನನ್ನ ಹಣೆಯಲ್ಲಿ ಬ್ರಹ್ಮಲಿಪಿ ಇದ್ದಂತೆ ಜರುಗತ್ತೆ ಎಂದು ಗೊಣಗುತ್ತಾ ಕೈಚೆಲ್ಲಿ ಯಾವ ಪ್ರಯತ್ನವನ್ನೂ ಮಾಡುವ ಗೋಜಿಗೆ ಹೋಗದೆ ವ್ಯರ್ಥವಾಗಿ ಕಾಲಹರಣ ಮಾಡ್ತಾರೆ. ಪ್ರ ಒಂದೊಮ್ಮೆ ಅವರಿಗೆ ಅವರು ಕುಳಿತಡೆಗೆ ಅನ್ನ ನೀರು ಒದಗಿದರೂ ಒದಗೀತು. ಆದರೆ ಪುರುಷ ಪ್ರಯತ್ನವಿಲ್ಲದೆ ಆಲಸ್ಯವಶನಾಗಿ ಹೊರಳಾಡುತ್ತಾ ಬಿದ್ದುಕೊಂಡವನಿಗೆ ಮಾತ್ರ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಒಂದು ಹುಲ್ಲಿನಷ್ಟು ಪ್ರಗತಿ ಸಾಧಿಸಲಾರ. ಅಲ್ಲದೆ ಕ್ಷಣ ಕ್ಷಣಕ್ಕೂ ಆತ ಅಂಧಕಾರಮಯವಾದ ಪ್ರಪಾತಕ್ಕೆ ಉರುಳುತ್ತಾನೇ ಹೋಗ್ತಾ ಇರ್ತಾನೆ, ಬಿದ್ದು ಪತನವಾಗ್ತಾನೆ. ಆತ್ಮಾನುಭೂತಿಯ ಅನುಭವಕ್ಕೆ ಅನವರತ ಪರಿಶ್ರಮ ಪಡಲೇಬೇಕು. ಪರಿಶ್ರಮದ ಮಟ್ಟಕ್ಕನುಗುಣವಾಗಿ ಪ್ರತಿಫಲ ದೊರೆಯುತ್ತೆ. ಬಾಬಾರವರು ಸದಾ ಉಚ್ಚರಿಸುತ್ತಿದ್ದ ಮಾತುಗಳಿವು. ನಾನ್ಯಾರೆಂದು ಬಲ್ಲಿರೇನು? ನಿಮ್ಮಂಥ ಮನುಷ್ಯ ರೂಪವಿದೆ ಎಂದು ಭಾವಿಸಿ ಮೋಸ ಹೋಗಬೇಡಿ, ಮೂರ್ಖರಂತೆ ವರ್ತಿಸಬೇಡಿ. ನಾನು ಸರ್ವವ್ಯಾಪಿ. ಈ ವಿಶ್ವದ ಸಮಸ್ತ ಭೂತಗಳಲ್ಲೂ ಚರಾಚರಗಳಲ್ಲೂ ಅಡಕವಾಗಿರುವ ಶಕ್ತಿ ನಾನು, ಪ್ರಾಣ ನಾನು, ಅನಂತ ಶಕ್ತಿ ನನ್ನದು. ನಿಮ್ಮ ಕಣ್ಣಿಗೆ ಐದಡಿಯ ದೇಹವಾಗಿ ಗೋಚರವಾಗುವ ಹುಲು ಮನುಜನೆಂಬ ಭ್ರಾಂತಿಯಿಂದ ಹೊರಬನ್ನಿ ಅಂತ ಹೇಳ್ತಾ ಇದ್ರು. ಇದು ಅವರ ಸ್ವಪ್ರಶಂಸೆಯೂ ಅಲ್ಲ, ಜಂಬದ ಮಾತುಗಳೂ ಅಲ್ಲ, ಭಕ್ತರನ್ನ ಸೆಳೆಯುವ ತಂತ್ರಗಾರಿಕೆಯೂ ಅಲ್ಲ. ತಮ್ಮನ್ನ ಮನುಷ್ಯ ಮಾತ್ರರೆಂದು ತಿಳಿಯುವ ತಪ್ಪು ಗ್ರಹಿಕೆಯನ್ನ ದೂರವಾಗಿಸಿ ಉದ್ಧಾರದ ಮಾರ್ಗದರ್ಶನಕ್ಕಾಗಿ ಆಡುತ್ತಿದ್ದ ಚೆನ್ನುಡಿಗಳು. ನಿರ್ಗುಣ ರೂಪದಿಂದ ಸಗುಣ ರೂಪಧಾರಣೆ ಮಾಡಿದ ಕರುಣಾಸಾಗರ ಸಾಯಿ ಬಹುಜನ ಹಿತಾಯ ಬಹುಜನ ಸುಖಾಯವೆಂಬಂತೆ ಸಾಯಿ ಭಕ್ತರ ಬಗ್ಗೆ ವಿಶೇಷ ಆಸ್ಥೆ ವಹಿಸಿದ್ದರು. ಯಾರು ಅನನ್ಯ ಭಾವದಿಂದ ಗುರುವಿನಲ್ಲಿ ಶರಣಾಗುತ್ತಾನೋ, ದಿನರಾತ್ರಿ ಹೃದಯದ ಪ್ರತಿ ಮಿಡಿತದಲ್ಲೂ ಗುರುವಿನ ತುಡಿತ ಹೊಂದಿರುತ್ತಾನೋ, ಸದಾ ಧ್ಯಾನದಿಂದ ಗುರುವಿನ ರೂಪ ತನ್ನೊಳಗೆ ಹಿಡಿದಿಟ್ಟುಕೊಂಡವನು ಒಂದು ದಿನ ಭಿನ್ನತೆ ಎಂಬ ಕೋಟೆಗೋಡೆ ದಾಟಿ ಅಭಿನ್ನತೆಯೆಡೆಗೆ ಸಾಗಿ ಅದರ ಪ್ರಾಪ್ತಿಯಿಂದ ಜೀವನ್ಮುಕ್ತನಾಗುತ್ತಾನೆ. ಸಿಹಿ ಸಕ್ಕರೆ ಒಂದಾದಂತೆ, ತೇಜಸ್ಸು ರವಿಯು ಒಂದಾದಂತೆ, ಸಮುದ್ರವು ಅಲೆಗಳು ಸೇರಿರುವಂತೆ, ಕಣ್ಣು ರೆಪ್ಪೆಯು ಜೊತೆಗೂಡಿರುವಂತೆ ಇರುತ್ತದೆ ಈ ಅಭಿನ್ನತಾ ಸ್ಥಿತಿ. ಈ ಜನನ ಮರಣಗಳ ಚಕ್ರದ ರಕ್ಕಸ ಹಲ್ಲುಗಳಲ್ಲಿ ಸಿಕ್ಕಿ ಹಾಕಿಕೊಂಡು ನುಚ್ಚು ನೂರಾಗುವುದನ್ನು ತಪ್ಪಿಸಿಕೊಳ್ಳಬೇಕೆಂಬ ಬಯಕೆ ಇದ್ದವನು ಹಾರಾಟ, ಚೀರಾಟ, ಬಡಿದಾಟವನ್ನು ಸ್ಥಗಿತಗೊಳಿಸಬೇಕು. ಶಾಂತ ಚಿತ್ತದಿಂದ ಸ್ಥಿರನಾಗಿ ಧಾರ್ಮಿಕ ಜೀವನವನ್ನೇ ಆಯ್ಕೆ ಮಾಡಿಕೊಳ್ಳಬೇಕು. ಆಗ ಮಾತ್ರ ನಮ್ಮ ಜೀವನದ ಉದ್ಧಾರ ಸ್ನೇಹಿತರೆ. ನಾಲಿಗೆ ಮೇಲೆ ದೇವನಾಮದ ಹೊರತು ಪರರನ್ನ ಚುಚ್ಚಿ ಹಿಂಸಿಸುವ ಮುಳ್ಳಿನ ಮೊನೆಯಂತಹ ಕಟು ಶಬ್ದಗಳನ್ನಾಡಲು ಮುಂದಾಗಬಾರದು. ಆ ಕಟು ನಿಂದನೆ ನೇರವಾಗಿ ಭಗವಂತನನ್ನೇ ಸೋಕಿ ನಮ್ಮ ಅಧೋಪತನಕ್ಕೆ ದಾರಿ ಮಾಡಿಕೊಡುತ್ತದೆ. ಉತ್ತಮ ಕಾರ್ಯಗಳಲ್ಲಿ ತೊಡಗಬೇಕು. ದೇವರು ಧರ್ಮದ ಕೇಂದ್ರ, ಅದನ್ನರಿತು ಬಾಳಬೇಕು. ಯಾವುದು ಧರ್ಮವೋ ಅದುವೇ ಸತ್ಯ. ನೀತಿಹೀನನಾಗಿ ದೇವರ ಕಥೆಗಳನ್ನು, ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಹಾಗೂ ಇನ್ನುಳಿದ ಧಾರ್ಮಿಕ ಗ್ರಂಥಗಳ ಪಾರಾಯಣವನ್ನು ಗುರು ನಿಂದನೆ ಮಾಡಿ ಅವರ ಗ್ರಂಥಗಳನ್ನು ಪಠಿಸದೆ ಸಾಧು ಸಂತರನ್ನ ಹೀಯಾಳಿಸಿದರೆ ಅದು ಬೆಟ್ಟಕ್ಕೆ ನಾಯಿ ಬೊಗಳಿದಂತೆ. ಭೋಗಾಸಕ್ತಿ ಎಂಬ ಸಿಹಿ ವಿಷದಿಂದ ದೂರವಾಗಬೇಕಾದರೆ ಲಿಪ್ತತೆಯೊಂದೇ ಸಾಧನ. ನೀನು ಆರಿಸಿದ ಮಾರ್ಗ ರುಜುವಾಗಿದ್ದರೆ ಅದೆಂತಹ ಸಂದಿಗ್ಧತೆಗೂ ಭಯಭೀತನಾಗುವ ಅವಶ್ಯಕತೆ ಇಲ್ಲ. ಭಯರಹಿತನಾಗಿ ನಿನ್ನ ಪಾಲಿನ ಕರ್ತವ್ಯ ನೀನು ನಿರ್ವಹಿಸು. ಪೂರ್ಣ ಮನ ಹಾಗೂ ಪೂರ್ಣ ಗಮನ, ಪೂರ್ಣ ವಿಶ್ವಾಸದಿಂದ ದೈವ ಲೀಲೆಗಳ ಕುರಿತು ಕೇಳು, ಧ್ಯಾನಿಸು, ಅರ್ಥೈಸಿಕೋ. ಪ್ರಾಪಂಚಿಕ ವಸ್ತುಗಳಿಗೆ ಮರುಳಾಗಿ ತೊಳಲಾಡಬೇಡ. ಹೀಗಿದ್ದರೆ ಆತ್ಮಾನುಭೂತಿಯ ಆನಂದಪಾನ ನಿನ್ನ ಪಾಲಿಗೆ ಲಭಿಸಿದಂತೆ. ಸಾಯಿನಾಥರು ಅದೆಷ್ಟೋ ಜನರಿಗೆ ತಮ್ಮ ನಾಮ ಜಪವನ್ನು ಮಾಡಲು ನಿರ್ದೇಶಿಸಿದರು. ನಾನ್ಯಾರು ಎಂಬ ಜಿಜ್ಞಾಸೆಗಳಿಗೆ ಒಳಗಾದವರಿಗೆ ಅವರು ಸಂದೇಹಕ್ಕೆಡೆ ಇಲ್ಲದಂತೆ ಅವರ ಮೂಲ ಸ್ವರೂಪವಾದ ದರ್ಶನಕ್ಕೆ ಮಾಡಬೇಕಾದದ್ದನ್ನು ತಿಳಿಸ್ತಾ ಇದ್ರು. ದೇವಲೀಲೆಗಳು, ದೇವವಾಣಿಯ ಪರಿಪಾಲನೆ ಇವೇ ಸರಳ ಸೂತ್ರಗಳು ಆತ್ಮೋದ್ಧಾರಕ್ಕೆ. ಕೆಲವರು ಅವರ ಸಲಹೆಯ ಮೇರೆಗೆ ಆಧ್ಯಾತ್ಮ ರಾಮಾಯಣ ವಾಚಿಸಿದರು, ಜ್ಞಾನೇಶ್ವರಿಯಂತಹ ಧಾರ್ಮಿಕ ಗ್ರಂಥಗಳ ಪಠಣ ಮಾಡಿದರು, ಸಹಸ್ರನಾಮವನ್ನು ಪಠಣ ಮಾಡಿದರು, ರಾಮಾಯಣವನ್ನು ಅಧ್ಯಯನ ಮಾಡಿದರು. ಶಿರಡಿಯಲ್ಲಿನ ಖಂಡೋಬ ಮಂದಿರಕ್ಕೆ ಹೋಗಿ ಪೂಜೆ ಸಲ್ಲಿಸಿ ಬರಲು ಸೂಚಿಸ್ತಾ ಇದ್ರು ಬಾಬಾ. ಕೆಲವರು ಅವರ ಚರಣತಲದಲ್ಲಿ ಕೆಲವು ಕ್ಷಣ ಕಳೆದರೂ ಸಾಕೆನ್ನುತ್ತಿದ್ದರು. ಚಾಂದೋಗ್ಯ ಉಪನಿಷತ್ತನ್ನು ಓದಿ ಗ್ರಹಿಸಿಕೋ ಎಂದರು. ಮತ್ತೆ ಹಲವರಿಗೆ ಗೀತ ಪ್ರವಚನಗಳಿಗೆ ಕೆಲವರನ್ನ ಕಳುಹಿಸಿದರು. ಅದರಲ್ಲಿ ಕೊಂಚವೇ ಮಂದಿಗೆ ಸ್ವತಃ ಅವರ ಕನಸುಗಳಲ್ಲಿ ಪ್ರಕಟವಾಗುತ್ತಿದ್ದರು. ಬಾಬಾರವರು ಅವರು ಪಾಲಿಸಬೇಕಾದ ಕಾರ್ಯಗಳ ಬಗ್ಗೆ ವಿವರಿಸುತ್ತಿದ್ದರು. ಹೀಗೆ ಶಿರಡಿಯಲ್ಲೊಬ್ಬ ಸಾರಾಯಿ ಪ್ರಿಯನಿದ್ದ. ಆತನ ಸರ್ವಸ್ವವೇ ಹೆಂಡದಂಗಡಿ. ಯಾರೆಷ್ಟೇ ಹೇಳಿದರೂ ಹೆಂಡತಿ ಮಕ್ಕಳು ಅಂಗಲಾಚಿ ಬೇಡಿದರೂ ಕುಡಿದು ತೂರಾಡುವುದನ್ನ ಹಾರಾಡುವುದನ್ನ ತಪ್ಪಿಸಿದವನಲ್ಲ. ಅವನ ಈ ಕೆಟ್ಟ ಚಟಕ್ಕೂ ಮುಕ್ತಿ ಕಾಣಿಸಿಬಿಟ್ಟರು ಸಾಯಿ. ಅದೊಂದು ರಾತ್ರಿ ಕುಡಿದು ಪ್ರಜ್ಞೆಯಿಲ್ಲದೆ ಬಿದ್ದಲ್ಲೇ ನಿದ್ರೆಗೆ ಹೋದವನು ಇದ್ದಕ್ಕಿದ್ದಂತೆ ಅದೇನೋ ಹೇಳಲಾರದ ವೇದನೆಯಿಂದ ಚಡಪಡಿಸಲಾರಂಭಿಸಿದ್ದ. ಕಷ್ಟಪಟ್ಟು ಕಣ್ಣವೆ ಬಿಚ್ಚಿದರೆ ಉಗ್ರ ರೂಪದ ಗಂಡು ಸಿಂಹದಂತೆ ಕುಳಿತಿದ್ದಾರೆ ಅವನೆದೆಯ ಮೇಲೆಯೇ ಸಾಯಿನಾಥರು. ಹರಿದ ಕಣ್ಣುಗಳು ಮುಷ್ಟಿಯಿಂದ ಎದೆಯ ಮೇಲೊಂದು ಗುದ್ದಿದಾಗ ಬೊಬ್ಬಿಟ್ಟ ಅವನನ್ನ ಬೆದರಿಸಿ ಗದರಿಸಿದರು ಸಾಯಿ. ಇಂದಿನಿಂದ ಮದ್ಯಪಾನದ ತಂಟೆಗೆ ಹೋದರೆ ನಿನ್ನನ್ನಿಲ್ಲೇ ಅಮುಕಿ ಹೊಸಕಿ ಬಿಡುತ್ತೇನೆ. ಆತ ಅದೇ ಕ್ಷಣದಲ್ಲಿ ಶಪಥ ಮಾಡಿಬಿಟ್ಟ. ಸಾಯಿ, ನಿಮ್ಮ ಮಾತು ಮೀರಲಾರೆ, ನಾನಿನ್ನು ಹೆಂಡವನ್ನ ನೋಡುವುದೂ ಇಲ್ಲ, ನನ್ನನ್ನು ಉಳಿಸಿ ಸಾಯಿ. ಸಾಯಿ ತಕ್ಷಣ ಅವನೆದೆಯಿಂದ ಎದ್ದರು. ಬಂಡೆಯಡಿ ಸಿಲುಕಿದವನನ್ನ ಈಚೆಗೆಳೆದಂತೆ ಸುಧಾರಿಸಿಕೊಂಡ ಆ ವ್ಯಸನಿಗೆ ಈಗ ಸಂಪೂರ್ಣ ಎಚ್ಚರ ಬಂತು. ನಡೆದುದು ಕನಸು. ಆದರೂ ಆತನಿಗೆ ಮುಂದೆ ಮದ್ಯದಂಗಡಿಯ ಬೀದಿಗೂ ಕಾಲಿಡುವ ಧೈರ್ಯವಿಲ್ಲದೆ ಹೋಯಿತು. ಆತನೀಗ ಸಾಮ ನಡೆಸಲಾರಂಭಿಸಿದ. ಕೆಲವರು ಹಠಯೋಗಿಗಳಿಗೆ ಕೈ ಬಿಡಿರೆಂದು ಕಡಾಖಂಡಿತವಾಗಿಯೂ ತುಂಡವಾಗಿ ಆಜ್ಞೆ ಮಾಡ್ತಾ ಇದ್ರು ಬಾಬಾರವರು. ಕೆಲವರಿಗೆ ಕೆಲವು ಮಂತ್ರಗಳ ಅರ್ಥವನ್ನ ಸ್ವಪ್ನದಲ್ಲಿ ಬಂದು ವಿವರಿಸ್ತಾ ಇದ್ರು ಬಾಬಾರವರು. ಅವರ ಸುಗಮ ಪದಗಳ, ಅವರ ವಿಲಕ್ಷಣ ಲೀಲಾ ವಿನಾದಗಳ ವರ್ಣನೆಯಾಗಲಿ ಅದರ ಗೂಢವನ್ನಾಗಲಿ ಪೂರ್ತಿಯಾಗಿ ತಿಳಿದುಕೊಂಡು ಬಣ್ಣಿಸಲು ಹೋದವನು ತಾನೆಂತಹ ಅಸಂಭವ ಕಾರ್ಯಕ್ಕೆ ಕೈ ಹಾಕಿದೆ ಎಂದು ಶೀಘ್ರವಾಗಿ ಅರಿತು ಮೌನಿಯಾಗುತ್ತಿದ್ದ. ಇಂತಹ ಪರಂಜ್ಯೋತಿ ಸಾಯಿಯ ವ್ಯವಹಾರಿಕ ಚಾತುರ್ಯ ನೀತಿಯನ್ನು ಇತರರು ನೋಡಿಯೇ ಅನುಸರಿಸಬೇಕಿತ್ತು. ಬಾಬಾರವರೆಂದು ಆಡಿ ತೋರಿದವರಲ್ಲ, ಮಾಡಿ ತೋರಿದವರು. ಒಂದು ಮಟಮಟ ಮಧ್ಯಾಹ್ನದಲ್ಲಿ ರಾಧಾಕೃಷ್ಣ ಮಾಯಿಯ ಮನೆ ಬಳಿ ನಡೆದು ಬಂದರು ಸಾಯಿ. ಅಲ್ಲಿದ್ದವರಿಗೆಲ್ಲ ಸೋಜಿಗ. ಬಿಸಿಲಲ್ಲೇ ನಿಂತ ಸಾಯಿ ತಮ್ಮನ್ನ ಹಿಂಬಾಲಿಸಿ ಬಂದ ಭಕ್ತನಿಗೆ ಏಣಿ ತರಲು ಆಜ್ಞಾಪಿಸ್ತಾರೆ. ಆ ಸಮಯದಲ್ಲಿ ಅಲ್ಲಿದ್ದ ಭಕ್ತರು ವಾಮನ ಗೋಂಡ್ಕರ್ ಅವರ ಮನೆಯ ಗೋಡೆಗೆ ಆ ಏಣಿಯನ್ನ ಒರಗಿಸಿಡ್ತಾರೆ. ಅದು ಸಾಯಿಯದೇ ಸೂಚನೆಯ ಮೇರೆಗೆ. ಭಕ್ತರಿಗೆಲ್ಲ ಅಯೋಮಯ. ಏಣಿಯಿಂದೇನು ಮಾಡುತ್ತಾರೆ ಬಾಬಾ, ಅದು ಈ ಬಿಸಿಲಿನಲ್ಲಿ? ಬಾಬಾರವರಾಗಲೇ ಸರಸರನೆ ಏಣಿ ಹತ್ತಿ ಗೋಂಡ್ಕರ್ ಅವರ ಮನೆಯ ಚಾವಣಿ ಏರಿ ಪಕ್ಕದಲ್ಲೇ ಇದ್ದ ರಾಧಾಕೃಷ್ಣ ಮಾಯಿಯ ಮನೆಯ ಸೂರಿಗೆ ಕಾಲಿಟ್ಟರು. ಸೂರಿನ ಇನ್ನೊಂದು ಮಗ್ಗುಲಿನಿಂದ ಕೆಳಗಿಳಿದು ಬಂದು ನಿಂತರು. ಬಾಬಾ ಮನೆಯ ಮಾಡಿಗೆ ಹತ್ತಿದ್ದೇಕೆ, ಅವಸರವಸರವಾಗಿ ಇಳಿದಿದ್ದೇಕೆ ಯಾರಿಗೂ ಗೊತ್ತಿಲ್ಲ ಅದರ ಅರ್ಥ. ಎಷ್ಟು ತಿಣುಕಿದರೂ ತಿಳಿಯಲಾಗಲಿಲ್ಲ. ಬೆಪ್ಪಾಗಿ ನಿಂತು ನೋಡಿದ್ದಷ್ಟೇ ಅವರಿಂದಾದ ಕೆಲಸ. ಇಷ್ಟೆಲ್ಲ ಆದರೂ ಭಕ್ತೆ ರಾಧಾಕೃಷ್ಣಮಾಯಿ ಹೊರಬಂದಿರಲಿಲ್ಲ. ಬಿಸಿಲ ಮಧ್ಯಾಹ್ನದಲ್ಲಿ ದಪ್ಪನಾದ ಎರಡು ಕರಿಕಂಬಳಿ ಹೊದ್ದರೂ ಶಾಖ ಸಾಕಾಗದೆ ನಡುಗುತ್ತ ಹಾಸಿಗೆಯಲ್ಲಿ ಬಿದ್ದುಕೊಂಡಿದ್ದ ಮಾಯಿಗೆ ಜ್ವರದ ತಾಪದಿಂದ ಕಣ್ಬಿಡಲೂ ಆಗದಾಗಿತ್ತು. ಮೈ ಸುಡುತ್ತಿತ್ತು, ದೇಹ ನಡುಗುತ್ತಿತ್ತು. ಎಷ್ಟಾದರೂ ಭಕ್ತರ ಕಷ್ಟಕ್ಕೆ ಮರುಗಿ ಸಹಾಯಕ್ಕೆ ಧಾವಿಸುವ ಮಾತಾ ರೂಪಿಯಲ್ಲವೇ ಸಾಯಿ? ಬಹುಶಃ ಅವಳ ಜ್ವರ ನಿವಾರಣೆ ಮಾಡಲೋಸುಗವೇ ಈ ವಿಚಿತ್ರ ಆಚರಣೆ ಇರಬಹುದೋ ಏನೋ ಎಂದು ತಮ್ಮ ತಮ್ಮಲ್ಲೇ ಮಾತಾಡಿಕೊಂಡರು. ಏಣಿಯಿಂದಿಳಿದವರೇ ಸಾಯಿ ಏಣಿ ತಂದವರಿಗಾಗಿ ಎರಡು ರೂಪಾಯಿಗಳನ್ನಿತ್ತರು. ಇದು ನಿನ್ನ ಶ್ರಮಕ್ಕಾಗಿ ಸಲ್ಲಿಸಿದ ಋಣ ಎಂಬಂತೆ. ಅಲ್ಲೇ ಎಲ್ಲೋ ಇದ್ದ ಏಣಿಯನ್ನ ಹಾಗೆ ತಂದು ಹೀಗೆ ರೋಗಿಸಿದ್ದಕ್ಕೆ ಎರಡು ರೂಪಾಯಿಗಳ ಭಾರೀ ಮೊತ್ತದ ಕಾಣಿಕೆಯೇ? ಆಗಿನ ಕಾಲದ ಎರಡು ರೂಪಾಯಿಗಳ ಮೌಲ್ಯ ಬಹಳ ಅಧಿಕವಾಗಿತ್ತು. ಒಬ್ಬನಂತೂ ಧೈರ್ಯವಹಿಸಿ ಕೇಳಿಯೇ ಬಿಟ್ಟ. ಆದದ್ದಾಗಲಿ ಎಂಬ ಬಂಡ ಸಾಹಸ ಅವನದ್ದು. ಬಾಬಾ, ಏನಿದು, ಇಷ್ಟು ಸಣ್ಣ ಕೆಲಸಕ್ಕೆ ಅಷ್ಟೊಂದು ಹಣ ನೀಡಿದಿರಲ್ಲ? ಕೆಲಸಕ್ಕೆ ತಕ್ಕಷ್ಟು ಕೊಡದೆ ಈ ದೊಡ್ಡ ಮೊತ್ತವನ್ನೇಕೆ ಕೊಡಬೇಕಿತ್ತು? ಎಲ್ಲರ ಎಣಿಕೆಯಂತೆ ಸಾಯಿ ಮುನಿಸಿಕೊಳ್ಳಲಿಲ್ಲ. ಶಾಂತವಾಗಿ ಹೇಳಿದರು, ಯಾರಲ್ಲೂ ಬಿಟ್ಟಿ ಕೆಲಸ ಮಾಡಿಸಿಕೊಳ್ಳಬಾರದು. ಪರಿಶ್ರಮಕ್ಕೆ ತಕ್ಕಷ್ಟು ಮೌಲ್ಯವನ್ನ ಸಲ್ಲಿಸಲೇಬೇಕು. ಹಾಗೆ ಕೊಡುವಾಗಲೂ ಉದಾರವಾಗಿ ತುಂಬಿದ ಮನದಿಂದ ಕೊಟ್ಟು ಹಾರೈಸಬೇಕು. ಅದೇ ಧರ್ಮ. ಸಾಯಿ ಇಷ್ಟು ಹೇಳಿ ದ್ವಾರಕಾಮಾಯಿಯ ಕಡೆಗೆ ತಿರುಗಿದರೆ ಎರಡು ರೂಪಾಯಿಗಳನ್ನ ಕೈಲಿ ಹಿಡಿದ ಬಡವನ ಬಾಯಿ ಇನ್ನೂ ಆಶ್ಚರ್ಯದಿಂದ ತೆರೆದೇ ಇತ್ತು. ವೇದಗಳ ಸಾರವ ತಿಳಿಯಲಾರೆನು ಗುರುವೆ, ನಾದಗಳ ಆಲಾಪ ಬಾರದೆನಗೆ ಗುರುವೆ, ಈದ ಹೆಬ್ಬುಲಿಯಂತೆ ಕಾದು ಹೊಂಚಿದೆ ಕರ್ಮ, ಭೇದವಿಲ್ಲದೆ ಇಲ್ಲದೆ ಕರುಣೆ ಮೋದದಿ ಹರಿಸು. ಈ ದೇ ಸ್ನೇಹಿತರೆ, ಈ ದೇಹವೆಂಬುದು ಒಂದು ರಥ. ಆ ರಥವನ್ನು ಎಳೆಯುವ ಅಶ್ವಗಳೇ ಕಿವಿ, ಮೂಗು, ಕಣ್ಣು, ಬಾಯಿ, ನಾಲಿಗೆ ಮತ್ತು ತ್ವಚೆ. ಈ ಐದು ಅಶ್ವಗಳು ಅಂತಿಂತವಲ್ಲ.
ರಥವನ್ನ ಕುದುರೆಗಳನ್ನ ನಿಯಂತ್ರಿಸುವ ಸಾರಥಿಯೇ ಮನಸ್ಸು ಹಾಗೂ ಅದರ ಲಗಾಮೇ ವಿವೇಕ. ಆದರೆ ಆ ರಥದಲ್ಲಿ ಪಯಣಿಸುವ ನಾವು ಅದರ ಯಜಮಾನರು ಅಲ್ಲ, ಬರೀ ಯಾತ್ರಿಕರು ಅಷ್ಟೇ. ಯಾತ್ರೆಯು ಕೂಡ ಅಷ್ಟು ಸರಳವಾದ ಸುಲಭವಾದದ್ದೂ ಅಲ್ಲ. ಗುರಿ ತಲುಪಲು ಇನ್ನಿಲ್ಲದಂತೆ ಎಚ್ಚರ ವಹಿಸಬೇಕು. ಮನವೆಂಬ ಸಾರಥಿ ವಿವೇಕವೆಂಬ ಲಗಾಮನ್ನು ತುಸುವೇ ಸಡಿಲಿಸಿದರೂ ರಥದ ಯಾತ್ರಿಕನ ಸರ್ವನಾಶ ಶತಸಿದ್ಧ. ಹೂಡಿರುವ ಐದು ಅಶ್ವಗಳು ಮನ ಬಂದಂತೆ ಹುಚ್ಚಾಪಟ್ಟೆ ಓಡುತ್ತಾ ರಥವನ್ನ ಕಂದಕದಲ್ಲಿ ತಳ್ಳಿ ಅದರ ಅದರ ಅಂದ ಸವಿಯುತ್ತವೆ. ಈ ಕಂದಕವೇ ನರಕ. ಅಲ್ಲಿ ಜೀವಿ ಪಡುವ ಪಡಿಪಾಟಲೆ ಅಶ್ವಗಳು ಸವಿಯುವ ಆನಂದ ದೃಶ್ಯಾವಳಿ. ಅಬ್ಬಾ, ಅದೆಂತಹ ಭಯಾನಕ ಸ್ಥಿತಿ! ಆದರೆ ಗುರುವಿನ ಸದ್ವಾಣಿಗಳ ಕಡೆಗೆ ಮನಸ್ಸು ತಿರುಗಿಸಿ ಆ ವಾಣಿಗಳೆಂಬ ಅಮೃತ ಬೀಜವನ್ನು ನೆಟ್ಟು ತಾಳ್ಮೆ ಎಂಬ ನೀರೆರೆದರೆ ವಿಶ್ವಾಸವೆಂಬ ಹೂವು ಚಿಗುರತೊಡಗುತ್ತವೆ. ಆ ಹೂವು ಬಲಿತು ಕಾಯಾಗಿ ಹಣ್ಣಾದಾಗ ದೊರಕುವ ಅಮೃತ ಫಲವೇ ಜೀವನ್ಮುಕ್ತ ಸ್ಥಿತಿ. ಆನಂದಮಯ ಲೋಕಕ್ಕೆ ತೋರುವ ದಾರಿ, ವೇದಗಳಲ್ಲಿ ಅಡಕವಾಗಿರುವ ರಹಸ್ಯಗಳು, ಸುಸ್ವರ ನಾದಾಲಾಪದ ಮೂಲಕ ಭಗವಂತನ ಸಾಮೀಪ್ಯದ ಸುಖ ಪಡೆಯುವ ಬಗ್ಗೆ ಇದೆಲ್ಲ ಸಿದ್ಧಿಸುವುದು ಸಾಧಿಸುವುದು ಸುಲಭದ ಸಂಗತಿಯಲ್ಲ. ಈ ರಥದ ಐದು ಅಶ್ವಗಳು ಹೊಂಚಿ ಬಾಚಿ ಬಾಚಿ ತಂದು ಹಾಕುವ ಕರ್ಮಗಳ ಬೆಟ್ಟ ಆ ರಥದಲ್ಲಿ ಸಂಗ್ರಹವಾಗಿ ಕೊನೆಗೊಮ್ಮೆ ಹೆಬ್ಬುಲಿಯ ರೂಪ ಪಡೆದು ಓಡಿಸುವವನನ್ನೇ ನುಂಗುತ್ತವೆ. ಇಂತಹ ಒಂದು ಭಯಾನಕ ಪಯಣವಾಗಲಿ, ದಯನೀಯ ಅಂತ್ಯವಾಗಲಿ ಬೇಕೆಂದು ಬಯಸುವರಾರಾದರೂ ಇರುವರೇ? ಇಲ್ಲ. ಹಾಗಿದ್ದರೆ ಸ್ವಾನಂದ ಸ್ಥಿತಿಯ ಪ್ರಾಪ್ತಿಗೆ ಮಾಡಬೇಕಾದ ಸತ್ಕರ್ಮಗಳನ್ನು ಆಚರಿಸುವ ಮನಸ್ಸು ಬೇಕು. ಅದಕ್ಕೆ ಗುರುವಿನ ದರ್ಶನ ಬೇಕು. ಕರುಣೆಯ ಪ್ರಸಾದ ದೊರೆತಾಗಲೇ ಭಕ್ತಿ ಅಂಕುರಿತವಾಗಿ ಮುಕ್ತಿಯ ಆಶಯ ಫಲಿಸತೊಡಗುತ್ತದೆ. ನಮ್ಮ ಈ ಚಿದಾನಂದ ಮೂರ್ತಿ ಸಾಯಿನಾಥರು ಅಂತಹ ಧರ್ಮಗುರು, ಸತ್ಯ ಜ್ಯೋತಿಯ ರೂಪ. ಭಕ್ತರಲ್ಲಿ ಉದಯಿಸುವ ಸದ್ಭಾವನೆಯ ಮೊಳಕೆಗೆ ಜತನದಿಂದ ಜತನದಿಂದ ದಯಾ ಜಲವೆರೆದು ಚಿಗುರುವಂತೆ ಮಾಡುತ್ತಿದ್ದ ಪುಣ್ಯ ಪಾವನ ಮೂರ್ತಿ. ಸಾಮಾನ್ಯ ಜನರಿಗೆ ಸಾಮಾನ್ಯ ಭಾಷೆಯಲ್ಲಿ ಸಾಯಿ ಉಪದೇಶಾಮೃತದ ಸವಿ ಉಣಿಸುತ್ತಿದ್ದರು. ಅದನ್ನ ಸದಾ ಸ್ಮರಿಸಿ ನಿಧಾನವಾಗಿ ಆಚರಣೆಗೆ ತಂದವರು ಜೀವನದಲ್ಲಿ ಕಾಣುತ್ತಿದ್ದುದು ಮಹತ್ ಕಲ್ಯಾಣವನ್ನ. ಈ ಜಗತ್ತಿನ ಸರ್ವ ಕಾರ್ಯಗಳಲ್ಲೂ ಒಂದಕ್ಕೊಂದು ಕಾರ್ಯಕಾರಣ ಸಂಬಂಧವಿದ್ದೇ ಇರುತ್ತದೆ. ಈ ಬಗ್ಗೆ ಬಾಬಾರವರು ಬಹು ಅಮೂಲ್ಯವಾದ ಸಲಹೆಗಳನ್ನ ಇತ್ತಿದ್ದಾರೆ. ಪ್ರತಿಯೊಂದು ಘಟನೆಯಲ್ಲೂ ಅದು ಚಿಕ್ಕದೇ ಇರಲಿ, ಬೃಹತ್ತೇ ಆಗಿರಲಿ, ಕ್ಷುಲ್ಲಕವಾದುದೇ ಆಗಿರಲಿ, ಮಹತ್ತಾದುದೇ ಆಗಿದ್ದರೂ ಅದರ ಮೇರೆಯಲ್ಲಿ ಪೂರ್ವ ಸಂಬಂಧಿತ ಎಳೆಯೊಂದು ಅದೃಶ್ಯವಾಗಿ ಇದ್ದೇ ಇರುತ್ತದಾದ ಕಾರಣವೇ ಪ್ರತಿಯೊಂದು ಘಟನೆಯೂ ಘಟಿಸುತ್ತವೆ ಎನ್ನುತ್ತಿದ್ದರು ಬಾಬಾ. ಒಂದು ಹುಲ್ಲು ಕಡ್ಡಿ ಸಹ ಆ ಭಗವಂತನ ಇಚ್ಛೆ ಇಲ್ಲದೆ ಅಲುಗದೆಂಬ ಸತ್ಯಕ್ಕೆ ಈ ಹೇಳಿಕೆಗೂ ಅದೆಷ್ಟು ಅವಿನಾಭಾವ ಸಂಬಂಧವಿದೆ. ದೀನನೊಬ್ಬ ಬಳಿ ಬಂದು ಸಹಾಯ ಯಾಚಿಸಬಹುದು. ಪ್ರಾಣಿಯೊಂದು ಆಹಾರದ ಆಸೆಯಿಂದ ದಿಟ್ಟಿಸಿರಬಹುದು. ನಮ್ಮನ್ನ ತಿರಸ್ಕಾರದಿಂದ ಓಡಿಸಬೇಡಿರಿ ಎನ್ನುತ್ತಿದ್ದರು ಬಾಬಾ. ಈ ಆ ಕ್ಷೀಣ ದನಿಗೆ, ಆ ಪುಟ್ಟ ಬಯಕೆಗೆ ಆದರ ತೋರಿಸು, ನಿನ್ನ ನಡವಳಿಕೆ ಅವರೆಡೆಗೆ ದಯಾಭರಿತವಾಗಿರಲಿ ಎನ್ನುತ್ತಿದ್ದರು ಗುರು ಬಾಬಾ.
ಇಂದ ಕಂಗೆಟ್ಟವರಿಗೆ ಒಂದು ಲೋಟ ನೀರು ನೀಡುವುದು ಕಷ್ಟವೇ? ಹಸಿವೆಯಿಂದ ಕುಸಿದವನಿಗೆ ಒಂದು ಹೊತ್ತಿನ ನಾಲ್ಕಾರು ತುತ್ತುಗಳನ್ನು ನೀಡಿ ಆ ಹಸಿವಿನ ಬೆಂಕಿಯನ್ನು ನಂದಿಸಬಾರದೆ? ಚಿಂದಿಯುಟ್ಟು ನಡುಗುವನ ನಿರ್ಗತಿಕನಿಗೊಂದು ಮೈ ಮುಚ್ಚುವ ಬಟ್ಟೆ ಕೊಟ್ಟು ತಲ್ ತಲ್ಲಣಿಸಿದ ಜೀವಕ್ಕಿಷ್ಟು ಬೆಚ್ಚಗಾಗಿಸಬಾರದೆ? ಯಾರೋ ನಿರ್ಗತಿಕ ದಿಕ್ಕೆಟ್ಟ ಪರದೇಶಿಯೊಬ್ಬ ನಿನ್ನ ಮನೆಯ ಜಗುಲಿಯಲ್ಲಿ ಒಂದಷ್ಟು ಹೊತ್ತು ವಿರಮಿಸಿದರೆ ಕೂಡಲೇ ಓಡಿಸಬೇಡ. ಇಂತಹ ಚಿಕ್ಕ ಸಹಾಯಗಳನ್ನು ಮಾಡು. ನೀನು ಮಾಡುತ್ತಿರುವ ಸಹಾಯ ಆ ಜೀವಿಗಳ ಒಳಗಿದ್ದ ಆತ್ಮರೂಪಿ ಭಗವಂತನಿಗೆ ಸಲ್ಲುತ್ತದೆ. ಸಹಾಯ ನನ್ನಿಂದಾಯ್ತೆಂಬ ಗರ್ವ ಒಣಜಂಬವನ್ನ ತಲೆಗೆ ಮೆತ್ತಿಕೊಂಡು ಬೀಗಬೇಡ. ಈ ರೀತಿಯಲ್ಲಿ ನಾವು ನಡೆದುಕೊಂಡಾಗ ಮಾತ್ರ ಬಾಬಾರವರು ನಮ್ಮ ಮೇಲೆ ಪ್ರಸನ್ನಗೊಳ್ತಾ ಇದ್ರು, ಕೃಪೆಗೊಳ್ತಾ ಇದ್ರು ಆ ಸರ್ವಾಂತರ್ಯಾಮಿ.
ಇಲ್ಲಿ ಬಾಬಾರವರ ಉಪದೇಶಗಳನ್ನು ನಾನು ವಿವರಿಸಬೇಕಂತೇನಿಲ್ಲ, ನಿಮಗೆ ಇದು ಅರ್ಥವಾಗಿದೆ ಅಂತ ಹೇಳಿ ನಾನು ಅಂದ್ಕೊಳ್ತೀನಿ. ಬಾಬಾರವರು ಇಲ್ಲಿ ಮೂರು ರೀತಿಯ ಪವಾಡಗಳನ್ನು ಮಾಡಿದರು. ಅದರ ಒಳಾರ್ಥವನ್ನು ನೀವೀಗಾಗಲೇ ಗಮನಿಸಿದ್ದೀರ. ಹಾಗಾಗಿ ನಿಮ್ಮ ಎಲ್ಲ ರೀತಿಯ ಸಮಸ್ಯೆಗಳನ್ನು ಅವರ ಪಾದಗಳಲ್ಲಿಟ್ಟು ಶರಣಾಗ್ರಿ. ಸಮರ್ಪಣೆಯ ಮನೋಭಾವನ ಹೊಂದಿದಾಗ ಮಾತ್ರ ನಿಮ್ಮ ಸಮಸ್ಯೆಗಳಿಗೆ ಒಂದೊಂದಾಗಿ ಪರಿಹಾರ ಸಿಗ್ತಾ ಹೋಗುತ್ತೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.